ಏಳು ಜಿಲ್ಲೆಗಳ ಪರವಾಗಿ ನಿಲ್ಲಲ್ಲ, ಅದು ಇಪ್ಪತ್ನಾಲ್ಕು ಜಿಲ್ಲೆಗಳ ಜನರ ಪರವಾಗಿ ನಿಲ್ತದೆ. ಆದ್ದರಿಂದ ಇವತ್ತು ಅದು ಏನು ಅನಿಸ್ಲಿಕ್ಕಿಲ್ಲ ನಮಗೆ. ಆದರೆ in course of time gradually ಒಂದು ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಮಾಡೋದ್ರ ಮೂಲಕ ನಮಗೆ ಸಿಕ್ಕಂಥ ಈ ಅವಕಾಶವನ್ನು ಕಸಿದುಕೊಳ್ಬೇಕು, ನಮ್ಮನ್ನು ಮತ್ತೆ depriving of the opportunity which we got after much struggle, ಇದನ್ನು ಮಾಡಬೇಕು ಅಂತ ಹೊರಟಿದ್ದಾರೆ. ಆದರೆ ನಾನು ಈಗಾಗಲೇ ಹೇಳಿದಂಗೆ ನೀವು ನಮ್ಮನ್ನು ಸುಲಿಬೇಕು, ನಮ್ಮ ಹೆಗಲ ಮೇಲೆ ಕೂತು ಸವಾರಿ ಮಾಡ್ಬೇಕಂತ ನಿಮ್ಮ ಮನುಷ್ಯನಾಗಿರ್ಬೋದು ಸಾಹೇಬ್ರೆ, ನಿಮ್ಮನ್ನು ಹೊತ್ಕೊಂಡು ಅಡ್ಡಾಡ್ಬೇಕಂತ ಈಗ ಬೀದರ್ನಿಂದ ಶುರು ಮಾಡಿ ಕೆಳಗೆ ವಿಜಯನಗರ, ಬಳ್ಳಾರಿ ತನಕ ಯಾವ ಜಿಲ್ಲೆಯ ಜನರ ತಲೆಯೊಳಗೂ ಇಲ್ಲ. You have become conscious. Existential consciousness ನಮಗೂ ಬೆಳೆದಿದೆ, ಅಸ್ತಿತ್ವದ ಪ್ರಜ್ಞೆ ಬಂದಿದೆ, ಹೋರಾಟದ ಮನೋಭಾವ ಬೆಳೆದಿದೆ. ನಾವು ಪ್ರಜ್ಞಾವಂತರಾಗಿವಿ, ಏನು ಕಳ್ಕೊಂಡಿವಿ ಅನ್ನೋದು ನಮ್ಗೆ ಗೊತ್ತಾಗಿದೆ. ಈಗ ಮತ್ತೆ ಕಳ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ಆದ್ದರಿಂದ ಈ ವಿಷಯವನ್ನ ಜನಮಾನಸಕ್ಕೆ ಮುಟ್ಟಿಸಿ ವ್ಯಾಪಕವಾದಂಥ ಒಂದು ಜನಾಂದೋಲನ ಕಟ್ಟಬೇಕು ಅಂತ ಹೇಳಿ ವಿಚಾರ ಮಾಡಿ ಕಲಬುರಗಿಯಲ್ಲಿ ಕೆಲವು ಜನ
ಅಂದ್ರೆ ಏಕೀಕರಣದು ಮತ್ತೆ ಹೋರಾಟ ಮಾಡ್ತೀವಿ ಅಂದ್ರ ಕಲ್ಯಾಣ ಕರ್ನಾಟಕ ಬಿಟ್ಟು ಸಪರೇಟ್ ಸ್ಟೇಟ್ ಕೇಳ್ತೀವಿ ಎಂಬ ಅರ್ಥದಲ್ಲಿ ಮಾತಾಡೋದು. ಅಂದ್ರೆ ರಾಜ್ಯ ಒಡೆಯುವಂತ ಕುತಂತ್ರದ ಮಾತಾಡ ಅವ್ರ ಅರ್ಥ ಅಂದ್ರ ಈ ಏಳು ಜಿಲ್ಲೆ ಹೊರಗ್ ಹಾಕ್ರಿ, ಸಪರೇಟ್ ನಾವು ಇರಮಿ ಅಂತಂಬುದು ಅವ್ರ ಧೋರಣೆ ಅದು. ಅದ್ರ ಜೊತೆ ಜೊತೆಯಲ್ಲಿ ಅವ್ರು ಏನಂದ್ರ ಒಂದು ಕಲ್ಯಾಣ ಕರ್ನಾಟಕ ಮೂಲಿಗಿಟ್ಟು ಕಿತ್ತೂರು ಕರ್ನಾಟಕ, ಮೈಸೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಕರಾವಳಿ ಕರ್ನಾಟಕ ಈ ರೀತಿ ಇಪ್ಪತ್ನಾಲ್ಕು ಜಿಲ್ಲೆಗಳು ಸಪರೇಟ್ ಮಾಡ್ಬೇಕು, ನಮ್ಗೆ ಸಪರೇಟ್ ಹಾಕ್ಬೇಕು ಅಂತೇಳಿ ರಾಜ್ಯ ಒಡೆಯುವಂತ ಕುತಂತ್ರ ಕೆಲಸ ಮಾಡ್ತಾ ಇರ್ತಾರ. ಅವ್ರ ವಿರುದ್ಧ ನಾವೇನದಲ್ಲ, ನಾವು ಸುಮ್ಮನೆ ಕೊಡೋರಲ್ಲ. ಅದಕ್ಕ ಗುಲ್ಬರ್ಗಾದಲ್ಲಿ ಈಗಾಗಲೇ ಹೋರಾಟ ಆಗಿದೆ, ಬೀದರ್ದಲ್ಲಿ ಹೋರಾಟ ಆಗ್ಬೇಕು. ಮುಖಂಡರು ಎರಡ್ ಸಾವಿರದ ಎಂಟುನೂರ ಎಂಬತ್ತೇಳು ಫ್ರೀಡಂ ಫೈಟರ್ಸ್ ಮೂವ್ಮೆಂಟ್ ಮಾಡಿದಕ್ಕ ನಾವು ವಿಶಾಲ ಕರ್ನಾಟಕದ ಸೇರಿದ್ದೀವಿ. ಮತ್ತಿದು ಸೇರಿದ ನಂತರ ನಾವು ಹತ್ತು ವರ್ಷದ ಎಷ್ಟು ಪರ್ಸೆಂಟೇಜ್ ನೌಕರಿ ಇದು ಅಂದ್ರೆ ಒಂದ್ ಪರ್ಸೆಂಟ್ ಇದ್ದು ನಮ್ಗೆ. ಸರ್ಕಾರದ ಅಂಕಿಅಂಶಗಳು ನಂದಲ್ಲ ಇದು. ಇಪ್ಪತ್ತು ವರ್ಷ ಮೇಲೆ ಎರಡು ಪರ್ಸೆಂಟ್ ನೌಕರಿ ಸಿಕ್ಕವ. ನಮ್ಮ ಜನಸಂಖ್ಯೆ ಅವಾಗ ಹದಿನೇಳು ಪರ್ಸೆಂಟ್ ಇತ್ತು. ಮೂವತ್ತಾರು ವರ್ಷ ಆದ್ಮೇಲೆ ಮೂರ್ ಪರ್ಸೆಂಟ್, ಐವತ್ತು ವರ್ಷ ಆದ್ಮೇಲೆ ನಾಲ್ಕು ಪರ್ಸೆಂಟ್, ಈಗ ಒಂಬತ್ತು ಪರ್ಸೆಂಟ್ ಇದ್ದೇವೆ ನಾವು ಜಾಬ್ಗಳದ. ಈ ಇದು ನ್ಯಾಯ, ಇದು ನಮ್ಗೆ ನ್ಯಾಯ ಸಿಕ್ಕದೇನು? ತ್ರೀ ಸೆವೆಂಟಿ ಒನ್ ನಮ್ಗೆ ಹತ್ತೊಂಬತ್ತು ಪರ್ಸೆಂಟ್ ನೌಕರಿನೂ ಇನ್ನ ಸಿಕ್ಕಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಹಸಿರು ಪ್ರತಿಷ್ಠಾನದವರು ನಮ್ಮ ವಿರುದ್ಧ, ನಮ್ಮ ವಿದ್ಯಾರ್ಥಿಗಳ ವಿರುದ್ಧ, ನಮ್ಮ ಭವಿಷ್ಯದ ವಿರುದ್ಧ, ನಮ್ಮ ನಿರುದ್ಯೋಗಗಳ ವಿರುದ್ಧ, ನಮ್ಮ ಉದ್ಯೋಗಗಳ ವಿರುದ್ಧ, ಸಂವಿಧಾನ ವಿರುದ್ಧ, ತ್ರೀ ಸೆವೆಂಟಿ ವಿರುದ್ಧ, ಕಲ್ಯಾಣ ಕರ್ನಾಟಕ ಜನರ ವಿರುದ್ಧ ಅವರು ಏನದಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಸಂಬಂಧಪಟ್ಟಂಗ ಅವರು ಒಂದನೇ ಜೂನ್ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟರು, ಫ್ರೀಡಂ ಪಾರ್ಕ್ ನಲ್ಲಿ ಮಾಡ್ತೀವಿ ಅಂತ ಹೇಳಿ. ನಾವು ಕಲಬುರಗಿಯಲ್ಲಿ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಭೇಟಿಯಾಗಿ ಸುಮಾರು ಐದಾರು ಸಾವಿರ ಜನ ಸೇರಿ ಸರ್ದಾರ್ ಪಟೇಲ್ ಹೋಟೆಲ್ದಲ್ಲಿ ನಾವು ಉತ್ತರ ಕೊಟ್ಟಿದ್ವಿ ಈಗಾಗಲೇ.
ಫ್ರೀಡಮ್ ಫೈಟರ್ಸ್ ಚೌಕಿನ.
ಫ್ರೀಡಂ ಫೈಟರ್ಸ್ ಹೋಗಿ ನಾವು ಕೊಟ್ಟಿದ್ದೀವಿ ಉತ್ತರ, ಅದಕ್ಕೆ ತಕ್ಕಂಗೆ ಉತ್ತರ ಕೊಟ್ಟಿದ್ದೀವಿ. ಕಲ್ಯಾಣ ಕರ್ನಾಟಕದವ್ರು ನಾವೇನು ಕಮ್ಜೋರ್ ಇಲ್ಲ, ನಾವು ಬೀದರ್ ಭಾಷೆದಾಗ ಹೇಳ್ಬೇಕಾದ್ರೆ ನಾವು ಕಮ್ಜೋರ್ ಇಲ್ಲ. ನಮ್ಮನ್ನು ಏನಪ್ಪಾ ಅಂದ್ರೆ ಹೋರಾಟ ಮಾಡೋ ಶಕ್ತಿ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರಿಗೆ ಕೊಟ್ಟರ, ಅವ್ರಲ್ಲಿಂದ ನಾವು ಕಲಿಯೋದ್ ಬೇಕಾಗಿಲ್ಲ. ನಾವು ನಿಮ್ಗೆ ಕಲಿಸಿದೇವು, ನಾವು ಜಗತ್ತಿಗೆ ನಾವು ಏನೇನ್ ಕೊಟ್ಟಿದ್ದೇವೆ ನಾ ಹೀಗೆ ಹೇಳಿದ್ ನಾನು. ಅದಕ್ಕ ಈ ಒಂದು ನಮ್ಮ ಒಂದು ಇದು ವಿಷಯ ಏನದ ಬಹಳ ಗಂಭೀರವಾದಂತ ವಿಷಯ ಅದ. ಹಸಿರು ಪ್ರತಿಷ್ಠಾನದವರು ಮುನ್ನೂರ ಎಪ್ಪತ್ತೊಂದನೇ ಕಲಂಗೆ ವಿರೋಧ ಮಾಡತ್ತಾರ, ಇದು ಸಂವಿಧಾನಕ್ಕೆ ವಿರೋಧ ಮಾಡ್ದಂಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಇದು ಅವಕಾಶ ಕೊಟ್ಟರಂತೇಳಿ ತಿದ್ದುಪಡಿ ಆಗ್ಯದ. ಸಂವಿಧಾನದಲ್ಲಿ ಇರಂತ ವಿಷಯ ಸಂವಿಧಾನಬದ್ಧವಾದಂತ ವಿಷಯ. ಈಗ S C S T reservation ಸಂವಿಧಾನಬದ್ಧವಾದಂತ reservation, ಇದಕ್ಕೆ ವಿರೋಧ ಮಾಡಕ್ ಬರ್ತದೇನು? ಅದು ಜನಾಂಗೀಯ ರಿಸರ್ವೇಶನ್, ಅದು ಏರಿಯಾ ರಿಸರ್ವೇಶನ್, ಅದು ಅದು ಬಿ ಅಮೆಂಡ್ಮೆಂಟ್, ಇದನ್ನು ಅಮೆಂಡ್ಮೆಂಟ್, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಇಲ್ಲ. ಅದಕ್ಕೆ ನಮ್ಮ ಒಂದು ಸಚಿವರು ಮಾನ್ಯ ಬೀದರ್ ಜಿಲ್ಲೆ ಸಚಿವರು ಖಂಡ್ರೆ ಅವರ, ರಹೀಂ ಖಾನ್ ಅವರ, ನಮ್ಮ ಪ್ರಿಯಾಂಕ್ ಖರ್ಗೆ ಅವರ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ, ದರ್ಶನಾಪುರ ಅವರು, ಶಿವರಾಜ್ ತಂಗಡಿಗೆ ಅವರ, ನಮ್ಮ ಬೋಸರಾಜ್ ಅವರ, ಇವರೆಲ್ಲ ಗಂಭೀರವಾಗಿ ಪರಿಗಣಿಸಬೇಕು. ಈಗಾಗಲೇ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು, ನಮ್ಮ ಪರವಾಗಿನೇ ಅರ. ಪ್ರಿಯಾಂಕ್ ಖರ್ಗೆ ಅವ್ರು ನಮ್ಮ ಪರವಾಗಿನಾರ, ಎಲ್ಲರ ಪರವಾಗಿರ. ಆದ್ರ ಇದು ಭವಿಷ್ಯದಲ್ಲಿ ಇದೇನದಲ್ಲ, ಇದು ವಿಷ ಬೀಜ ಬಿತ್ತಲತ್ತಾರಲ್ಲ, ಇದು ಮುನ್ನೂರ ಎಪ್ಪತ್ತೊಂದನೇ ಕಲಂ ಕಬಳಿಸುವಂತ ಕುತಂತ್ರದ. ನಮ್ಮ ಭಾಗದ ವಿದ್ಯಾರ್ಥಿಗಳು ನಮ್ಮ ಭವಿಷ್ಯಕ್ಕೆ ಏನಪ್ಪಾ ಅಂದ್ರೆ ಕೊಡ್ಲಿ ಪೆಟ್ಟ ಹಾಕ್ತಾ ಇದ್ದಾರ. ಮತ್ತೆ ಇದಕ್ಕೆ ನಾವು ಈಗಾಗಲೇ ಸುಮಾರು ಎರಡು ಜಿಲ್ಲೆಯಲ್ಲಿ ಹೋರಾಟ ಮಾಡಿದೀವಿ. ಬೀದರ್ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದಲ್ಲಿ ದೊಡ್ಡ ಹೋರಾಟ ಇಲ್ಲಿ ಹಮ್ಕೋಬೇಕಂತ ಹೇಳಿ ನಾವೇನದಲ್ಲ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಮತ್ತು ಎಲ್ಲಾ ಸಂಘ ಸಂಸ್ಥೆದವರಿಗೆ, ಎಲ್ಲಾ ಸಂಘಟನೆಯವರಿಗೆ ನಾವು ಮನವರಿಕೆ ಮಾಡ್ಲಿಕ್ಕೆ ಬಂದೀವಿ. ಅಷ್ಟೇ ಅಲ್ಲದೆ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಿಗೆ ನಾವು ಸಂಪರ್ಕ ಮಾಡಿ ಬೀದರ್ದಲ್ಲಿ ಆಗಸ್ಟ್ ತ್ರೀ ಸೆವೆಂಟಿ ಒನ್ ಹೋರಾಟ ಮಾಡಿದ್ರಿ. ಎಂದಾರು ಬೆಂಗಳೂರದಾಗ ಹೋರಾಟ ಮಾಡಿದ್ರಿ ನೀವು? ಕೃಷ್ಣಾ ನೀರಿನ ಬಗ್ಗೆ ಎಂದಾರು ಹೋರಾಟ ಮಾಡಿರಿ? ಗೋದಾವರಿ ಜಲಾನಯನ ಪ್ರದೇಶ ಬಗ್ಗೆ ಹೋರಾಟ ಮಾಡಿರಿ? ನಮ್ಮ ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡಿರಿ? ಒಂದು ಹನಿ ಕಾವೇರಿ ನೀರಿನ ಸಲ ಕರ್ನಾಟಕ ಬಂದ್ ಮಾಡ್ತೀರಿ ನೀವು, ನಾವು ಬಂದ್ ಮಾಡ್ತೀವಿ. ಯಾಕಂದ್ರೆ ನಾವು ಕನ್ನಡಿಗರ ಅಂತ ಹೇಳಿ ನಾವು ಅಭಿಮಾನಿ ಬಂದ್ ಮಾಡ್ತೀವಿ. ಕನ್ನಡ ಭಾಷೆ ಪ್ರಶ್ನೆ ಬಂದಾಗ ನಾವು ಬಂದ್ ಮಾಡ್ತೀವಿ. ಅಂದ್ರೆ ಕೇವಲ ಕನ್ನಡ ಭಾಷೆ, ಕನ್ನಡ ನಾಡು ನುಡಿ ಜಲ ಸಂಸ್ಕೃತಿ ಇದ್ರ ಮೇಲೆ ಅಭಿಮಾನದಿಂದಿರ್ರಿ ನೀವು. ತಾಯಿ ಭುವನೇಶ್ವರಿ ಅಂತ ಹೇಳ್ತಿರ್ಕೆ ಅಭಿಮಾನದಿಂದಿರ್ರಿ ನೀವು. ಅಭಿವೃದ್ಧಿ ಕೇಳಬೇಡ್ರಿ ಅಂತಾರ ಅವರು. ನೀವು ಅಭಿವೃದ್ಧಿ ಕೇಳಬಾರ್ದು, ನೀವು ನೀವು ಎರಡನೇ ನಾಗರಿಕರಾಗಿರ್ಬೇಕು. ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ವಿಜಯನಗರ, ಬಳ್ಳಾರಿದವ್ರು ಈ ಧೋರಣೆ ಅವ್ರದದ. ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಪ್ಪ? ಈಗ ನಮ್ಗ ತ್ರೀ ಸೆವೆಂಟಿ ಒನ್ ಪ್ರಕಾರ ಯಾವುದೇ ಒಂದು ರಿಸರ್ವೇಶನ್ ಇರ್ತದ ಅಂದ್ರ ಫಸ್ಟ್ ಮೆರಿಟ್ ಮೇಲೆ ಅವನಿಗೆ ಅವಕಾಶ ಸಿಗ್ತದೆ. ಈಗ ಆರ್ ಕೆ ಹುಡುಗಿ ಸರ್ ಅವರು ಅವ್ರು ತೊಂಬತ್ತೊಂಬತ್ತು ಪರ್ಸೆಂಟ್ ತಗೊಂಡ್ರ ಅಂದ್ರೆ ಅವ್ರ ಮೊದಲು ಮೆರಿಟ್ ದಾಗ ಸಿಗ್ತದ. ಆಮೇಲೆ ಏನದಲ್ಲ, ನಮ್ ಕಟಪ್ ಎಪ್ಪತ್ ಪರ್ಸೆಂಟ್ ನಿಂತದ ನಮ್ ರಿಸರ್ವೇಶನ್ ಎಪ್ಪತ್ ಪರ್ಸೆಂಟ್ ತನಕ ನಮ್ ರಿಸರ್ವೇಶನ್ ನಮ್ಗೆ ಸಿಕ್ತು. ಅದಕ್ಕೆ ನಾವು ಸರ್ಕಾರಕ್ಕೆ ಹೇಳಿದ್ದೀವಿ ಸುಮಾರು ಐದಾರು ವರ್ಷ ಮೊದಲಿಂದ, ಫಸ್ಟ್ ಮೆರಿಟ್ ಲಿಸ್ಟ್ ಹಚ್ಚರಿ, ಆಮೇಲೆ ನಮ್ ರಿಸರ್ವೇಶನ್. ಅದ್ರ ಪ್ರಕಾರ ಏನದಲ್ಲ ರೂಲ್ ಮಾಡ್ಯಾರ. ಪ್ರಿಯಾಂಕ್ ಖರ್ಗೆ ಅವರು ಅದ್ರ ಪ್ರಕಾರ ಮಾಡ್ಯಾರ, ಅದ್ರ ಪ್ರಕಾರ ಆಗ್ಲತ್ತವ. ಅದಕ್ಕೆ ಅವ್ರಿಗೇನಿದು, ಒಂದ್ ಕಡೆ ಜನರಲ್ ತಗೋತಾ ಇದ್ದಾರ, ಆಮೇಲೆ ರಾಜ್ಯ ಮಟ್ಟದ ಎಂಟು ಪರ್ಸೆಂಟ್ ತಗೋತಾರ, ಆಮೇಲೆ ಲೋಕಲ್ ಸ್ಥಳೀಯ ವೃಂದದಾಗ ಇವ್ರು ತಗೋತಾ ಇದ್ದಾರ. ಇದ್ರಲ್ಲಿ ಏನದಲ್ಲ, ಕರ್ನಾಟಕ ರಾಜ್ಯದಾಗ ಇವ್ರದ್ದು ಬಹಳಷ್ಟು ಏನದಲ್ಲ ಇವರೇ ಫಲ ತಗೋತಾ ಇದಾರ ಅಂತ ಒಂದು ಹೊಟ್ಟೆ ಕಿಚ್ಚದ. ಆದ್ರ ಸಾವಿರ ಪೋಸ್ಟ್ ಅವ ಅಂತ ತಿಳ್ಕೊರಿ. ಸಾವಿರ ಪೋಸ್ಟ್ ಅದ ಮೊದಲು ಎಷ್ಟು ಸಿಗ್ತೀವಿ ನಾವು ಹಿಂದಕ್ಕೆ ಅಂದ್ರ, ಒಂದು ಸಾವಿರ ಪೋಸ್ಟ್ ದಾಗ ಹದಿಮೂರು ಹದಿನಾಲ್ಕು ಪೋಸ್ಟ್ ಸಿಗ್ತೀವಿ. ಸಾವಿರ ಪೋಸ್ಟ್ ನಮ್ಗೆ ಎಷ್ಟು ಸಿಗ್ಬೇಕು? ಒಂದ್ ನೂರ ತೊಂಬತ್ತು ಸಿಗ್ಬೇಕು, ನೈನ್ಟೀನ್ ಪರ್ಸೆಂಟ್. ಹದಿಮೂರು ಹದಿನಾಲ್ಕು ಪೋಸ್ಟ್ ಸಿಗ್ತೀವಿ. ಈಗ ನಮ್ಗೆ ಏನದಲ್ಲ ನೂರು ನೂರ ಹದಿನೈದು ಪೋಸ್ಟ್ ಸಿಗ್ತಾ ಇದ್ದಾವ. ಇದು ಬಂದು ಪಿ ಎಸ್ ಐ ಕೇಸಿಂದೆ ಐದ್ನೂರ ನಲವತ್ತೈದು ಪೋಸ್ಟ್ನಾಗ ಒಂದ್ ನೂರ ಚಿಲ್ಲರೆ ಸಿಗ್ಲತ್ತವ. ಇಷ್ಟು ಜನ ಇವರು ಇನ್ಸ್ಪೆಕ್ಟರ್ ಆಗ್ಲತ್ತಲ್ಲ ಅಂತ ಅದ್ರಲ್ಲಿ ಹೊಟ್ಟಿಗೆ ಶುರು ಐತಿ. ಅರೆ, ಮೆರಿಟ್ ಮೇಲೆ ಬರ್ತಾರ. ಮೆರಿಟ್ ಮೇಲೆ ನಾವು S L C P U C result ನೋಡ್ರಿ, ನಾವು ಯಾವಾಗಲೂ ಹಿಂದೆ ಇದ್ದೀವಿ. ಉಡುಪಿ, ದಕ್ಷಿಣ ಕನ್ನಡ ನೀವೇ ಮುಂದಿರ್ತೀರಿ. ನಿಮ್ಮ ನಿಮ್ಮವ್ರು ಓದ್ತಾರ, ಮುಂದಿರ್ತಾರ. ನಾವು ಹಿಂದಿದ್ದೀವಿ. ನಾವು ಹಿಂದಿದ್ದೀವಿ ಅಂತ ನಮ್ಗೆ ನಮ್ಗೆ.